ನಮಸ್ಕಾರ ಗುರುವೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ಒಳ್ಳೆಯ ದಿನಗಳು ನಡೀತಾ ಇದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಮೊದಲಿನ ಅರ್ಧ ವರ್ಷ ಅಷ್ಟೊಂದು ಹೇಳಿಕೊಳ್ಳುವಂತ ಸಕ್ಸಸ್ ಏನು ಕಂಡಿರಲಿಲ್ಲ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಆದ್ರೆ ಇವಾಗ ನೋಡಿದ್ರೆ ಒಳ್ಳೊಳ್ಳೆ ಚಿತ್ರಗಳು ಒಂದೊಂದಾಗಿ ರಿಲೀಸ್ ಆಗ್ತದೆ, ಒಳ್ಳೊಳ್ಳೆ ಸಕ್ಸಸ್ಗಳನ್ನು ಕಾಣ್ತಾ ಇದೆ. ರೀಸೆಂಟ್ ಆಗಿ ರಿಲೀಸ್ ಆಗಿರುವಂತಹ ಎಕ್ಕಾ ಸಿನಿಮಾ ಇರ್ಬೋದು, ಅದರ ಜೊತೆಗೆ ರಿಲೀಸ್ ಆಗಿರುವಂತಹ ಜೂನಿಯರ್ ಸಿನಿಮಾ ಆಗಿರ್ಬೋದು, ಎರಡೂ ಚಿತ್ರಗಳು ಒಳ್ಳೆಯ ರಿವ್ಯೂ ಪಡ್ಕೊಂಡು ಒಳ್ಳೆಯ ಸಕ್ಸಸ್ ಕಂಡಿವೆ. ಅದರ ನಂತರ ರಿಲೀಸ್ ಆಗಿರುವಂತಹ ಇನ್ನೊಂದು ಚಿತ್ರದ ಬಗ್ಗೆ ಇವತ್ತು ನಾವು ಮಾತಾಡಕ್ ಬಂದಿದ್ದೀನಿ. ಕೆಲವು ಚಿತ್ರಗಳು ಯಾವುದೇ ಪ್ರಚಾರ ಅಥವಾ ಸ್ಟಾರ್ಗಳಿಲ್ಲದಿದ್ದರೂ ಸಹಿತ ಸದ್ದಿಲ್ಲದೆ ನಿಮ್ಮ ನೆನಪಿನಲ್ಲಿ ಉಳ್ಕೊಳ್ಳುತ್ತೆ. ಅದರ ಸಾಲಲ್ಲಿ ಸು ಫ್ರಮ್ ಸೋ ಸಿನಿಮಾ ಕೂಡ ಅಪರೂಪವಾಗಿ ಆವಿಷ್ಕಾರದಲ್ಲಿದೆ. ಈ ಸಿನಿಮಾ ಹೆಚ್ಚು ಗಮನ ಸೆಳೆದಿದ್ರೂ ಸಹಿತ ರಿಲೀಸ್ಗಿಂತ ಮುಂಚೆ, ರಿಲೀಸ್ ಆದ್ಮೇಲೆ ಸದ್ದಿಲ್ಲದೆ ಸುದ್ದಿ ಮಾಡುತ್ತದೆ. ನೀವು ಅರಿಯುವ ಮುನ್ನವೇ ಅದರ ತಮಾಷೆ ಮತ್ತು ಭಾವನಾತ್ಮಕ ಜಗತ್ತಿನಲ್ಲಿ ಮುಳುಗುತ್ತೀರಿ ಅಂತ ಹೇಳ್ಬೋದು. ಟ್ರೇಲರ್ ಮೂಲಕ ಅಷ್ಟೊಂದು ಗಮನ ಸೆಳೆದಿದ್ದರೂ ಸಹಿತ ಸು ಫ್ರಮ್ ಸೋ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದೆ. ಇಲ್ಲಿವರೆಗೆ ದಿನದಿಂದ ದಿನಕ್ಕೆ ಹೆಚ್ಚಿನ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾ ಕಳೆದ 18 ದಿನಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಸು ಫ್ರಮ್ ಸೋ ಸಿನಿಮಾ ಪ್ರಚಾರವಿಲ್ಲದೆ ಬಾಕ್ಸ್ ಆಫೀಸ್ ನಲ್ಲಿ ಧೂಳೆಬ್ಬಿಸ್ತಾ ಇದೆ. ಕರಾವಳಿಯ ಸೊಬಗಿನ ಹಾಸ್ಯ, ಭಾವನಾತ್ಮಕ ಕಥಾವಸ್ತು ಮತ್ತು ಸಾಮಾಜಿಕ ಸಮಸ್ಯೆಗಳ ಮೇಲಿನ ಬೆಳಕು ಚೆಲ್ಲುವ ಮೂಲಕ ಪ್ರೇಕ್ಷಕರನ್ನ ಮನರಂಜಿಸ್ತಾ ಇದೆ. ಸಾಮಾನ್ಯವಾಗಿ ಯಾವುದೇ ಸಿನಿಮಾವಾದರೂ ಸಹಿತ ಒಂದು ವಾರಕ್ಕೆ ದೊಡ್ಡ ಮಟ್ಟದ Collection ಮಾಡಿ ಎರಡನೇ ವಾರ ಹೋಗುವಷ್ಟರಲ್ಲೇನೆ ಸುಸ್ತಾಗತ್ತೆ. ಆದ್ರೆ ಸು ಫ್ರಮ್ ಸೋ ಸಿನಿಮಾ ಇದಕ್ಕೆ ತದ್ವಿರುದ್ಧವಾಗಿದೆ ಅಂತ ಹೇಳ್ಬೋದು. ದಿನದಿಂದ ದಿನಕ್ಕೆ ಹೊಸ ಜೋಶಲ್ಲಿ ನುಗ್ಗುತ್ತಿರುವುದನ್ನು ನೋಡಿದ್ರೆ ಕನ್ನಡದಿಂದ ಆರಂಭವಾದ ಸು ಫ್ರಮ್ ಸೋ ಈಗ ಬೇರೆ ಭಾಷೆಗಳಿಗೂ ಸಹಿತ ಹಬ್ಬಿದೆ ಅಂತಾನೆ ಹೇಳ್ಬೋದು. ಚಿತ್ರ Collection ಮಾಡುವುದರಲ್ಲಿ ಸಹಿತ ಇಲ್ಲಿವರೆಗೆ ಇನ್ನೂ ಕುಗ್ಗಿಲ್ಲ. ಹೌದು ಗುರು, JP Tamil Nadu ನಿರ್ದೇಶಿಸಿ ರಾಜ್ ಬಿ ಶೆಟ್ಟಿ ಸೇರಿದಂತ ಹಲವರು ನಟಿಸಿದಂತ ಸು ಫ್ರಮ್ ಸೋ ಸಿನಿಮಾ ರಿಲೀಸ್ ಆಗಿದೆ. ಇತ್ತೀಚೆಗೆ ಹಾಸ್ಯ ಕಥಾ ಉಳ್ಳುವಂತ ಸಿನಿಮಾಗಳ ಸಂಖ್ಯೆ ತುಂಬಾ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ಇಂತಹ ಸಮಯದಲ್ಲಿ ಸು ಫ್ರಮ್ ಸೋ ಸಿನಿಮಾ ರಿಲೀಸ್ ಆಗಿದ್ದು ಪ್ರೇಕ್ಷಕರನ್ನ ಮನರಂಜಿಸ್ತಾ ಇದೆ. ಪ್ರೇಕ್ಷಕರು ನಗಿಸುವುದೊಂದೇ ನನ್ನ ಕೆಲಸ ಎಂದುಕೊಂಡಂತೆ ಕಥೆ ರಚಿಸಲಾಗಿದೆ. ಹೀಗಾಗಿ ಈ ಸಿನಿಮಾ ಮಂದಿರದತ್ತ ಜನಸಾಗರ ನುಗ್ತಾನೆ ಇದೆ ಇಲ್ಲಿವರೆಗೆ. ಸು ಫ್ರಮ್ ಸೋ ಒಂದು Comedy ಸಿನಿಮಾ ಆಗಿರೋದ್ರಿಂದ ಕೆಲವೊಂದು ಸಿನಿಮಾಗಳು ಏನಾಗುತ್ತೆ ಅಂತಂದ್ರೆ ಅದು ಶುರುವಾಗೋದು ಕಾಮಿಡಿಯಿಂದ, ಆಮೇಲೆ ಎಲ್ಲೆಲ್ಲೆಲ್ಲೋ ದಾರಿ ತಪ್ಪಿ ಹೋಗ್ತಾ ಇರುತ್ತೆ. ಸ್ಪಷ್ಟವಾಗಿ ಮತ್ತು ನಿಖರವಾಗಿ ತನ್ನ ಗುರಿಯತ್ತ ಸಾಗ್ತಾ ಇರುತ್ತೆ. ಸಂಪೂರ್ಣ ಪ್ರಮಾಣದಲ್ಲಿ ಕರಾವಳಿ ಹಿನ್ನೆಲೆಯಲ್ಲಿ ಮೂಡಿ ಬಂದಿರುವ ಸಿನಿಮಾ ಆಗಿರೋದ್ರಿಂದ ಮಂಗಳೂರು ಕನ್ನಡ, ಅಲ್ಲಿಯ ಪರಿಸರ, ಅಲ್ಲಿನ ಲೆಕ್ಕಾಚಾರವನ್ನ ಎಷ್ಟು ಚಂದವಾಗಿ ಕಟ್ಟಿಕೊಡಬೇಕೋ ಅಷ್ಟು ಚಂದವಾಗಿ ಮಾಡಿ ಮುಗಿಸಿದ್ದಾರೆ. ಇಂತಹ ಒಂದು ಪ್ರಾದೇಶಿಕ ಹಿನ್ನೆಲೆಯೊಂದಿಗೆ ತಯಾರಾಗಿರುವ ಸಿನಿಮಾ ಎಲ್ಲರನ್ನ ನಕ್ಕಿ ನಗಿಸೋದ್ರಲ್ಲಿ ಗೆದ್ದಿದೆ ಅಂತಾನೆ ಹೇಳ್ಬೋದು. ಕರಾವಳಿಯ ಗ್ರಾಮೀಣ ಪ್ರದೇಶದಲ್ಲಿ ಒಂಟಿ ಮಹಿಳೆಯರು ಎದುರಿಸುತ್ತಿರುವಂತಹ ಸಮಸ್ಯೆಗಳು, ಜನರ ಮೂಢನಂಬಿಕೆ, ಆಚರಣೆಗಳ ಜೊತೆಗೆ ಗೆಳೆತನ, ಸಾಹಸ, ಸಸ್ಪೆನ್ಸ್, ಪ್ರೀತಿ ಎಲ್ಲಕ್ಕೂ ಈ ಸಿನಿಮಾದಲ್ಲಿ ಜಾಗ ಇದೆ. ಸಿನಿಮಾದಲ್ಲಿ ಕೇವಲ ನಗು ಮಾತ್ರ ಇಲ್ಲ, ಎಲ್ಲರನ್ನ ನಗಿಸುತ್ತಲೇ ಒಂದು ಸಮಾಜವನ್ನ ಪೀಡಿಸುವ ಎರಡು ಪ್ರಮುಖ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂತ ಕೆಲಸ ನಿರ್ದೇಶಕರು ಮಾಡಿ ಮುಗಿಸಿದ್ದಾರೆ. ಮೂಢನಂಬಿಕೆಗಳು, ಊಹಾಪೋಹಗಳು, ಪೂರ್ವಾಗ್ರಹಗಳು ಹೇಗೆ ಸಮಾಜವನ್ನ ತಪ್ಪು ದಾರಿಗೆ ಎಳೆಯುತ್ತವೆ ಎಂಬುದರ ವಿಡಂಬನಾತ್ಮಕವಾಗಿ ತೆರೆಗಿಳಿಸಿದ್ದಾರೆ. ಈ ಚಿತ್ರದಲ್ಲಿ ನಿರ್ದೇಶಕ JP Tamilnadu ಸೇರಿದಂತೆ ಅನೇಕರು ನಟಿಸಿದ್ದಾರೆ. ಶನೀಲ್ ಗುರು, ಪ್ರಕಾಶ್ ತಮಿನಾಡ್, ದೀಪಕ್ ರೈ ಮೈನ್ ರಾಮದಾಸ್ ಹೀಗೆ ಎಲ್ಲರಿಂದಲೂ ಭರ್ತಿ ಮನರಂಜನೆಯಲ್ಲಿದೆ. ಜೊತೆಗೆ ರಾಜ್ ಬಿ ಶೆಟ್ಟಿ ಕೂಡ ನಟಿಸಿದ್ದಾರೆ. ಯಾವುದೇ ಇಮೇಜ್ಗಳಿಗೆ ಕಟ್ಟು ಬೀಳದೆ ಇಲ್ಲೂ ಕೂಡ ಎಲ್ಲರೊಳಗೆ ಒಂದು ಎಂಬಂತ ಪಾತ್ರಗಳನ್ನು ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. Comedy ಜರ್ನಿಗೆ ಸಣ್ಣ ಎಮೋಷನ್ ಟಚ್ ನೀಡಲಾಗಿದೆ. ಅದನ್ನ ಯಾರು ಕೊಟ್ಟಿದ್ದಾರೆ ಗೊತ್ತಾ? ನಟಿ ಸಂಧ್ಯಾ ಅರಕೆರೆ. ಭಾವನಾ ಆಗಿ ಪುಷ್ಪರಾಜ್ ಬೋಳಾರ್, ಚಂದ್ರನಾಗಿ ಪ್ರಕಾಶ್ ತಮಿನಾಡು, ಸತೀಶ್ನಾಗಿ ದೀಪಕ್ ರೈ ಪಾಣಾಜೆ ನಗಿಸುವ ಜವಾಬ್ದಾರಿನ ಹೊತ್ಕೊಂಡಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ಸು ಫ್ರಮ್ ಸೋ ಅಂದ್ರೇನು? ಸುಲೋಚನಾ ಫ್ರಮ್ ಸೋಮೇಶ್ವರ ಅಂತ. ಅಷ್ಟಕ್ಕೂ ಯಾರು ಈ ಸುಲೋಚನಾ? ಸೋಮೇಶ್ವರಕ್ಕೂ ಈ ಸಿನಿಮಾಕ್ಕೂ ಏನು ಸಂಬಂಧ ಎಂಬುದನ್ನು ತಿಳಿದುಕೊಳ್ಳೋದಕ್ಕೆ ನೀವು ಥಿಯೇಟರ್ಗೆ ಹೋಗಿ ಫಿಲ್ಮ್ ನೋಡ್ಬೇಕು. ಈ ಸಿನಿಮಾದಲ್ಲಿ ಇನ್ನೊಂದು ನೋಡ್ಬೇಕಂತಂದ್ರೆ ಯಾವುದೇ ಸ್ಟಾರ್ಗಳಿಲ್ಲ, ಅಬ್ಬರ ಎನಿಸುವಂತಹ ವಿಲನ್ಗಳಿಲ್ಲ, ಕಲರ್ಫುಲ್ ಸೆಟ್ಗಳಿಲ್ಲ, ಮಿಂಚುವ ಕಾಸ್ಟ್ಯೂಮ್ಗಳಿಲ್ಲ, ಹುಬ್ಬೇರಿಸುವಂತಹ ಬಜೆಟ್ ಕೂಡ ಇಲ್ಲ. ಆದ್ರೆ ಒಂದು ಒಳ್ಳೆಯ ಸಬ್ಜೆಕ್ಟ್ ಇದ್ರೆ, ಅದಕ್ಕೆ ತಕ್ಕ ನಿರೂಪಣೆ, ಕಲಾವಿದರ ನಟನೆ ಇದ್ರೆ ಎಂಥ ಸಿನಿಮಾವನ್ನು ಗೆಲ್ಲಿಸಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. ಯುವ ಸಂಗೀತ ನಿರ್ದೇಶಕ ಸುಮೇಧ್ ಕೆ ಹಾಗೂ ಸಂದೀಪ್ ತುಳಸಿದಾಸ್ ಚಿತ್ರದ ದೃಶ್ಯಗಳಿಗೆ ಸಂಗೀತದ ಮೂಲಕ ಜೀವ ತುಂಬಿದ್ದಾರೆ. ಎಸ್ ಚಂದ್ರಶೇಖರ ಛಾಯಾಗ್ರಹಣ ಸಹಜ ಮತ್ತು ಸುಂದರವಾಗಿದೆ ಅಂತ ಹೇಳ್ಬೋದು. ಕರಾವಳಿ ಒಂದೂರಿನ ಚಿತ್ರವನ್ನ ಸೊಗಸಾಗಿ ಕಟ್ಟಿಕೊಡುವಲ್ಲಿ ಸಫಲರಾಗಿದ್ದಾರೆ. ಹಾಗಂದ ಮಾತ್ರಕ್ಕೆ ಈ ಚಿತ್ರದಲ್ಲಿ ನ್ಯೂನ್ಯತೆಗಳಿಲ್ಲ ಅಂತಲ್ಲ, ಇದೆ. ಆದ್ರೆ ಅಷ್ಟೊಂದು ಹೇಳ್ಕೊಳ್ಳುವಂತಿಲ್ಲ. ಕೆಲವೊಂದ್ ಕಡೆ ಸ್ಲೋ ಅನ್ಸುತ್ತೆ. ಆದ್ರೆ ನೋಡ್ತಾ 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 ನೀವು ಆ ಸಿನಿಮಾದಲ್ಲಿ ನೀವು ಒಬ್ಬರಾಗಿರ್ತೀರಾ ಅಂತಾನೆ ಹೇಳ್ಬೋದು. ನಕ್ಕು ನಗೋದಕ್ಕೆ ರೆಡಿಯಾಗಿದ್ರೆ ಆ ಫಿಲಮ್ನ ಹೋಗಿ ನೋಡಿ, ಮತ್ತೆ ಆ ಸಿನಿಮಾದ ಬಗ್ಗೆ ನಿಮಗೆ ಏನ್ ಅನ್ಸಿದೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗಾದ್ರೆ ಇಷ್ಟು ಚೆನ್ನಾಗಿರುವಂತಹ ಫಿಲ್ಮ್ ಈಗ ರಿಲೀಸ್ ಆಗಿ 18 ದಿನಗಳಾಗಿದ್ರೂ ಸಹಿತ ಇಲ್ಲಿವರೆಗೆ ಎಷ್ಟು Collection ಮಾಡಿದೆ ಅಂತ ಎಲ್ರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ನೋಡಿ. ಫಸ್ಟ್ ವೀಕಲ್ಲಿ 20.15 ಕ್ರೋರ್ ಕನ್ನಡದಲ್ಲಿ ಇದು ಗಳಿಕೆ ಮಾಡಿದೆ. ಮುಂದೆ ಹೋಗ್ತಾ ಹೋಗ್ತಾ ಸೆಕೆಂಡ್ ವೀಕಲ್ಲಿ 27.9 ಕ್ರೋರ್ Collection ಮಾಡಿದೆ. 15ನೇ ದಿವಸಕ್ಕೆ 3.1 ಕ್ರೋರ್, 16ನೇ ದಿವಸಕ್ಕೆ 6 ಕ್ರೋರ್. ಯಾಕಂದ್ರೆ ಅವತ್ತು ಶನಿವಾರ ಇದೆ. ಹಾಗಾದ್ರೆ ಮುಂದಿನ ದಿನ ರವಿವಾರ ಇರೋದ್ರಿಂದ 6.95 ಕ್ರೋರ್ Collection ಮಾಡಿದೆ. 18ನೇ ದಿವಸಕ್ಕೆ 2.05 ಕ್ರೋರ್ ಹಾಗೂ 19ನೇ ದಿವಸಕ್ಕೆ 1.4 ಕ್ರೋರ್ ಇಲ್ಲಿವರೆಗೆ ರಿಪೋರ್ಟ್ ಆಗಿರುವಂಥದ್ದು. ಹಾಗಾಗಿ ತೆಲುಗು, ಮಲಯಾಳಂ, ಕನ್ನಡದಲ್ಲಿ ಸೇರಿದಂತೆ ಈ ಎಲ್ಲ ಚಿತ್ರರಂಗ ಈ ಎಲ್ಲ ಕಡೆ ಒಟ್ಟು Collection ನೋಡೋದಾದ್ರೆ 67.19 ಕೋಟಿ ಇಲ್ಲಿವರೆಗೆ Collection ಆಗಿರುವಂಥದ್ದು. ಅತಿ ಕಡಿಮೆ ಬಜೆಟ್ ಅಲ್ಲಿ ತಯಾರಾಗಿರುವಂಥ ಈ ಚಿತ್ರ ಇಷ್ಟೊಂದು Collection ಮಾಡಿದೆ. ಅದು ಕನ್ನಡ ಚಿತ್ರರಂಗಕ್ಕೆ ಹೋಲಿಕೆ ಮಾಡೋದು ನೋಡಿದ್ರೆ ಅದ್ಭುತ ಅಂತಾನೆ ಹೇಳ್ಬೋದು. ಇದೇ ತರ ಈ ಚಿತ್ರ Collection ಮಾಡ್ತಾ ಇರಲಿ, ನಮ್ಮ ಕನ್ನಡ ಚಿತ್ರಗಳು ಗೆಲ್ತಾ ಇರಲಿ. Collection ಮಾಡ್ತಿರೋದನ್ನ ನೋಡ್ತಾ ಇದ್ರೆ ತುಂಬಾ ಖುಷಿ ಅನ್ಸುತ್ತೆ. ಈಗಾಗಲೇ ಮಲಯಾಳಂನಲ್ಲಿ ಬಿಡುಗಡೆ ಆಗಿದೆ ಹಾಗೂ ತೆಲುಗು ಚಿತ್ರರಂಗದಲ್ಲೂ ಸಹಿತ ಇದು ರಿಲೀಸ್ ಆಗ್ತಾ ಇದೆ. ಪುಷ್ಪ ಸೇರಿದಂತ ಹಲವು ಸ್ಟಾರ್ ಸಿನಿಮಾಗಳನ್ನ ನಿರ್ಮಿಸುವಂತ ಅಲ್ಲಿನ ಖ್ಯಾತ ನಿರ್ಮಾಣ ಸಂಸ್ಥೆಯಾಗಿರುವಂತಹ ಮೈತ್ರಿ ಮೂವಿ ಮೇಕರ್ಸ್ ಅಲ್ಲಿನ ವಿತರಣೆ ಹಕ್ಕನ್ನ ಪಡೆದಿದ್ದಾರೆ. ಹಾಗೆ ತಮಿಳುನಾಡು ಸಹಿತ ಇದು ರಿಲೀಸ್ ಆಗಿದೆ. ನೀವೇನಾದ್ರೂ ಈ ಚಿತ್ರವನ್ನ ನೋಡಿ ಬಂದಿದ್ರೆ ನಿಮ್ಮ ಅನಿಸಿಕೆಯನ್ನ ಈ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ, ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಅಲ್ಲಿ ತಿಳಿಸಿ. ಈ ರಿವ್ಯೂ ನಿಮ್ಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ ಗುರುವೆ.